ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಅಂದರೆ ಹೋಳಿಗೆ ಮಾಡ್ತಕ್ಕಂಥದ್ದು. ಇವತ್ತು ಈ ಒಂದು ವಿಡಿಯೋ ಮೂಲಕ ನಾವು ನಿಮಗೆ ಬೇಳೆ ಒಬ್ಬಟ್ಟನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಖಂಡಿತ ಈ ವಿಡಿಯೋ ನೋಡಿ obbattu ಮಾಡೋದಕ್ಕೆ ಬರದೇ ಇರೋರು ಸಹ ಭಾಳ ಸುಲಭವಾಗಿ obbattu ಮಾಡೋದನ್ನು ಕಲಿಬೋದು. ಹಾಗಿದ್ರೆ ಬನ್ನಿ, obbattu ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ಮಾಡ್ತಕ್ಕಂಥ ವಿಧಾನ ಏನು ತಿಳಿಸ್ಕೊಡ್ತಾ ಇದ್ದೀವಿ. ನಾವಿಲ್ಲಿ ಬೇಳೆ ಒಬ್ಬಟ್ಟನ್ನು ಮಾಡ್ತಾ ಇರೋದ್ರಿಂದ ಮುಖ್ಯವಾಗಿ ನಾವಿಲ್ಲಿ ತೊಗರಿ ಬೇಳೆನ ಎರಡು ಕಪ್ಪಷ್ಟು ತೊಗೊಂಡಿದ್ದೀವಿ. ಹಾಗೆ ಅದೇ ಅಳತೆಯ ಎರಡು ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀವಿ. ಒಂದು ಕಪ್ನಷ್ಟು ಚಿರೋಟಿ ರವೆ, ಒಂದು ಕಪ್ನಷ್ಟು ಮೈದಾ ಹಿಟ್ಟು, ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ, ಹಾಗೆ ಅರ್ಧ ಕಪ್ನಷ್ಟು ಎಣ್ಣೆ, ನಾಲ್ಕು ಏಲಕ್ಕಿಕಾಯಿ, ಸ್ವಲ್ಪ ಅರಿಶಿನದ ಪುಡಿ. ಇದಿಷ್ಟೇ ನಿಮಗೆ ಬೇಳೆ obbattu ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಹಾಗೆ ಬನ್ನಿ, ಮಾಡ್ತಕ್ಕಂಥ ಸರಳ ವಿಧಾನನ ಈಗ ನೋಡ್ಕೊಳ್ಳೋಣ. ಮೊದಲಿಗೆ ನಾವಿಲ್ಲಿ ಹಿಟ್ಟನ್ನು ಕಲಸೋದಕ್ಕೋಸ್ಕರ ಒಂದು ಬಟ್ಲಿಟ್ಕೊಂಡು ಬಟ್ಲಿಗೆ ಒಂದು ಕಪ್ನ ಅಳತೆಯ ಚಿರೋಟಿ ರವೆನ ಸೇರಿಸ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಒಂದು ಕಪ್ಪು ಅಳತೆಯ ಮೈದಾ ಹಿಟ್ಟನ್ನು ಸಹ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ಸ್ವಲ್ಪ ಅರಿಶಿನದ ಪುಡಿನೂ ಸಹ ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ನೀರು ಸೇರಿಸೋದಕ್ಕೂ ಮೊದಲೇ ಒಮ್ಮೆ ಬೆರೆಸ್ಕೊಳ್ಳೋಣ. ಈ ರೀತಿ ಮೈದಾ ಮತ್ತು ಚಿರೋಟಿ ರವೆನೆಲ್ಲ ಚೆನ್ನಾಗಿ ಬೆರೆಸಿದ ನಂತರ ಈಗ obbattu ತಟ್ಟೋದಕ್ಕೆ ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಒಂದು ಕಾಲು ಲೀಟ್ರ್ ಅಳತೆಯಲ್ಲಿ ನೀರನ್ನ ತೊಗೊಂಡಿದ್ದೀವಿ. ಈಗ ನಾವೊಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀವಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೀರು ನೀವು ಒಟ್ಟಿಗೆ ಸೇರ್ಸೋಕೆ ಹೋಗ್ಬಿಡಿ, ಏಕೆಂದರೆ ನೀವು ಬೇಕಾದಂತಹ ಹದ ನೋಡಿಕೊಂಡು ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ರಲ್ಲ, ನಾವು ತೊಗೊಂಡಂಥ ಇನ್ನೂರೈವತ್ತು ಎಮ್ ಎಲ್ ನೀರಿನಲ್ಲಿ ಇನ್ನೂರು ಎಮ್ ಎಲ್ನಷ್ಟು ನಮಗೆ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಂಡಿದ್ದೀವಿ. ಇನ್ನೂರು ಎಮ್ ಎಲ್ನಷ್ಟು ನೀರನ್ನ ಉಪಯೋಗಿಸ್ಕೊಂಡ್ರೆ ಸಾಕಾಗತ್ತೆ. ಈ ಒಂದು ಹದದವರೆಗೂ ನಾವು ಹಿಟ್ಟನ್ನು ಕಲಸಾದ ನಂತರ ನಾವೀಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ. ಒಟ್ಟು ನಾವು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೋಬೇಕಾಗತ್ತೆ. ಮೊದಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ನಾವು ಕಲಿಸ್ಕೊಳ್ತಾ ಇದ್ದೀವಿ. ಈ ರೀತಿ ಚೆನ್ನಾಗಿ ಮಿದ್ದಿ ಮಿದ್ದಿ ಕಲಿಸ್ಕೋಬೇಕಾಗತ್ತೆ. ಆಗಲೇ ನಿಮಗೆ ಎಣ್ಣೆ ಹಿಟ್ಟು ಎಲ್ಲ ನೀಟಾಗಿ ಬೆರೀತಕ್ಕಂಥದ್ದು. ನೋಡ್ತಾ ಇದ್ರಲ್ಲ, ಹಿಟ್ಟು ಈಗ ಒಂದು ಚೂರು ಕೈಗೆ ಅಂಟ್ತಾ ಇಲ್ಲ. ಈ ಒಂದು ಹದದವರೆಗೂ ಕಲಸಿದ ನಂತರ ಮತ್ತೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ಮತ್ತೆ ಕಲಿಸ್ಕೋಬೇಕಾಗತ್ತೆ. ಏಕೆಂದರೆ ಒಬ್ಬಟ್ಟಿಗೆ ಈ ಹಿಟ್ಟು ನೀಟಾಗಿ ಕಲಿಸ್ಕೊಂಡಾಗ ರುಚಿ ಜೊತೆಗೆ ನಿಮಗೆ ಒಬ್ಬಟ್ಟನ್ನ ಕರೆಕ್ಟಾಗಿ ತಟ್ಕೊಂಡು obbattu ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ.
ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಈ ರೀತಿ ಚೆನ್ನಾಗಿ obbattu ತಟ್ಟೋದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಹಿಟ್ಟನ್ನು ಕಲಸಾದ ನಂತರ ನಾವೀಗ ಒಂದು ತಟ್ಟೆನ ಮುಚ್ಚಿ ಸುಮಾರು ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಇದನ್ನು ಹಾಗೆ ಇಡಬೇಕಾಗತ್ತೆ. ಆಗ ಈ ಹಿಟ್ಟು obbattu ತಟ್ಟೋದಕ್ಕೆ ಕರೆಕ್ಟ್ ಆದಂಥ ಹದ ಬಂದಿರುತ್ತೆ. ನಾವು ಹಿಟ್ಟನ್ನು ಕಲಿಸ್ಕೊಂಡಾದ ನಂತರ ಸ್ಟವ್ ಮೇಲೊಂದು ಬಾಣಲಿನ ಇಟ್ಕೊಂಡಿದ್ದೀವಿ. ಬಾಣಲಿಗೆ ಈ ರೀತಿ ಲೋಟದಲ್ಲಿ ಆರು ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಆರು ಲೋಟದಷ್ಟು ನೀರಂದರೆ ಸುಮಾರು ಒಂದೂವರೆ ಲೀಟ್ರಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಈ ರೀತಿ ಆರು ಲೋಟದಷ್ಟು ನೀರನ್ನು ಸೇರಿಸಿ ನಾವೀಗ ಸ್ಟವ್ ಅಂಟಿಸ್ಕೊಂಡು ಸ್ವಲ್ಪ ಹೊತ್ತು ನೀರನ್ನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನೀರನ್ನ ಈಗ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ನೀರು ಬಿಸಿ ಆಗ್ತಕ್ಕಂಥ ಈ ಒಂದು ಸಮಯದಲ್ಲಿ ನಾವು ತೊಗೊಂಡಂಥ ಎರಡು ಕಪ್ನ ಅಳತೆಯ ತೊಗರಿ ಬೇಳೆನ ನಾವು ಚೆನ್ನಾಗಿ ಒಮ್ಮೆ ತೊಳ್ಕೊಳ್ಳೋಣ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ತೊಗರಿ ಬೇಳೆನೂ ಸಹ ತೊಳೆದಾಯಿತು. ಜೊತೆಗೆ ಇಲ್ಲಿ ನೀರು ಸಹ ಬಿಸಿಯಾಗಿದೆ. ಈಗ ತೊಳೆದಂಥ ತೊಗರಿ ಬೇಳೆನ ಬಾಣಲಿಗೆ ಸೇರಿಸ್ಕೊಳ್ಳೋಣ. ಈ ರೀತಿ ಬೇಳೆನೂ ಸೇರಿಸಾದ ನಂತರ ನಾವೀಗ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ. ಎಣ್ಣೆನೂ ಸೇರಿಸಾದ ನಂತರ ಈ ರೀತಿ ನಾವೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಬೆರೆತರೆ ಬೇಳೆ ಬೇಯೋದಕ್ಕೆ ಸಹಾಯ ಆಗುತ್ತೆ. ನೀವು ಸಹ ಈ ರೀತಿ ಸ್ವಲ್ಪ ಎಣ್ಣೆನ ಹಾಕಿ ಬೇಳೆ ಬೇಯಿಸೋದ್ರಿಂದ ಚೆನ್ನಾಗಿ ಬೇಳೆ ಬೇಯುತ್ತೆ. ನಂತರ ಈಗ ನೀವು ಐ ಫ್ಲೇಮಲ್ಲೇ ಬೇಳೆನ ಬೇಯಿಸ್ಕೋಬೇಕಾಗತ್ತೆ. ಯಾವ ಒಂದು ಹಂತದವರೆಗೂ ಬೇಳೆನ ಬೇಯಿಸ್ಕೋಬೇಕು ಮತ್ತು ಬೇಳೆ ಬೇಯೋದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಅಂತೇಳಿ ಬೇಳೆ ಬೆಂದ ನಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಬೇಳೆನ ಬೇಯಿಸ್ಕೋಬೇಕಾದ್ರೆ ಈ ರೀತಿ ಓಪನ್ ಆಗಿ ಬೇಯಿಸ್ಕೊಳ್ಳಿ, ಯಾಕೆಂದರೆ ತಟ್ಟೆ ಮುಚ್ಚಿದ್ರೆ ನಿಮಗೆ ಹುಕ್ ಬರ್ತಕ್ಕಂಥ ಪ್ರಮೇಯ ಇರುತ್ತೆ. ನಾವಿಲ್ಲಿ ವಿಡಿಯೋಗೆ ತೋರಿಸೋದಕ್ಕೋಸ್ಕರ ನಾವು ಈ ಥರ ಬಾಣಲಿಲಿ ಬೇಯಿಸ್ಕೊಳ್ತಾ ಇದ್ದೀವಿ. ನೀವು ಬೇಕಿದ್ರೆ ಒಂದು ಪಾತ್ರೆಯಲ್ಲೂ ಸಹ ಬೇಯಿಸ್ಕೋಬೋದು. ಒಂದು ಐದು ನಿಮಿಷಗಳ ಕಾಲ ಬೇಳೆ ಬೆಂದಾದ ನಂತರ ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಎಲ್ಲ ಬೇಳೆನೂ ಬೇಯೋದಕ್ಕೆ ಸಹಾಯ ಆಗುತ್ತೆ. ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ಬೇಳೆ ಅರ್ಧ ಭಾಗ ಬೆಂದಿದೆ ಮತ್ತು ನೀರೆಲ್ಲ ಬೆಂದು ಸ್ವಲ್ಪ ಹಿಂಗಿದೆ. ಈಗ ನಾವು ಮತ್ತೆ ಎರಡು ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಏಕೆಂದರೆ ನಾವು ಈ ಬೇಳೆ ಬಸ್ದಂಥ ನೀರಿಂದ ಮುಂದೆ ಒಬ್ಬಟ್ಟನ್ನು ಸಾರು ಮಾಡೋದಕ್ಕೆ ನಮಗೆ ಬೇಕಾಗತ್ತೆ ನೀರು. ನೀವು ನೀರು ಯಾವುದೇ ಆತಂಕ ಇಲ್ಲದೆ ಹೆಚ್ಚು ಬೇಕಾದ್ರೂ ಸೇರಿಸ್ಕೋಬೋದು. ಬೇಳೆ ಮಾತ್ರ ಒಂದು ಹಂತದವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೀರನ್ನು ಸೇರಿಸಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ.
ನಾವು ತೊಗೊಂಡಂಥ ಎರಡು ಕಪ್ ಅಳತೆ ಬೇಳೆಗೆ ನಾವು ಎಕ್ಸಾಕ್ಟಾಗಿ ಎರಡು ಲೀಟ್ರಷ್ಟು ನೀರನ್ನ ಸೇರಿಸಿ ನಾವು ಬೇಳೆನ ಬೇಯಿಸ್ಕೊಳ್ತಾ ಇದ್ದೀವಿ. ಈಗಿಲ್ಲಿ ನಾವು ಬೇಳೆನ ಕಂಪ್ಲೀಟಾಗಿ ಬೇಯಿಸ್ಕೊಂಡಿದ್ದೀವಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ ಬೇಳೆ ಚೆನ್ನಾಗಿ ಬೇಯಬೇಕಾದ್ರೆ. ನೋಡ್ತಾ ಇದ್ರಲ್ಲ, ಬೇಳೆ ಕರೆಕ್ಟಾಗಿ ಬೆಂದಿದೆ. ಈಗ ಫ್ಲೇಮ್ನ ನಾವು ಆಫ್ ಮಾಡ್ಕೊಳ್ಳೋಣ. ಫ್ಲೇಮ್ನ ಆಫ್ ಮಾಡಿದ ನಂತರ ನಾವು ಬೇಳೆ ಮತ್ತು ನೀರನ್ನ ಬೇರ್ಪಡಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಬೇಳೆ ಮತ್ತು ನೀರನ್ನ ಬೇರ್ಪಡಿಸ್ಕೊಂಡಿದ್ದೀವಿ. ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೇಳೆ ಬಸ್ತಂಥ ನೀರು. ಈ ಒಂದು ನೀರಿಂದನೇ ನಾವು ಒಬ್ಬಟ್ಟಿಗೆ ಬೇಕಾದಂಥ ಸಾರನ್ನು ಮಾಡ್ಕೋಬೇಕಾಗತ್ತೆ. ಖಂಡಿತ ನಾವು ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಒಬ್ಬಟ್ಟಿನ ಸಾರು ಯಾವ ರೀತಿ ಮಾಡೋದು ಈ ಒಂದು ನೀರನ್ನ ಉಪಯೋಗಿಸಿ ಅಂತ ತಿಳಿಸ್ಕೊಡ್ತೀವಿ. ಬೇಳೆನ ಬೇಯಿಸಿ ನೀರನ್ನ ಬೇರ್ಪಡಿಸ್ಕೊಂಡಿದ ನಂತರ ನಾವೀಗ ಮತ್ತೆ ಸ್ಟವ್ ಮೇಲೊಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಎರಡು ಕಪ್ನ ಅಳತೆಯ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀವಿ. ಈ ರೀತಿ ಬೆಲ್ಲನ ಸೇರಿಸಿ ನಾವು ಐವತ್ತು ಎಮ್ ಎಲ್ನಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಒಂದು ಕಾಲು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಸ್ಟವ್ನ ಹಚ್ಚಿ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ನೀವು ಬೆಲ್ಲನ ಕರಗಿಸ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಬೆಲ್ಲನ ಕರಗಿಸ್ಕೊಳ್ಳಿ. ನಂತರ ಬೆಲ್ಲ ಕಂಪ್ಲೀಟಾಗಿ ಕರಗಿ ಪಾಕ ಬರೋವರೆಗೂ ವೆಯ್ಟ್ ಮಾಡೋಣ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಒಂದು ಐದರಿಂದ ಆರು ನಿಮಿಷ ಆದ ನಂತರ ನಿಮಗೆ ಬೆಲ್ಲ ಕಂಪ್ಲೀಟಾಗಿ ಕರಗಿ ಈ ಒಂದು ಹದದವರೆಗೂ ಪಾಕ ಬಂದುಬಿಡುತ್ತೆ. ಈ ರೀತಿ ಪಾಕ ಬರೋವರೆಗೂ ನಾವು ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ನಂತರ ನಾವು ಈ ಬೆಲ್ಲದ ಪಾಕಕ್ಕೆ ಏಲಕ್ಕಿ ಕಾಯಿನ ಈ ರೀತಿ ಸಿಪ್ಪೆ ತೆಗೆದು ಸೇರಿಸ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ನಾಲ್ಕು ಏಲಕ್ಕಿ ಕಾಯಿನ ಸೇರಿಸ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಒಂದು ಕಪ್ನ ಅಳತೆಯ ತೆಂಗಿನಕಾಯಿ ತುರಿನೂ ಸಹ ಸೇರಿಸ್ಕೊಳ್ತಾ ಇದ್ದೀವಿ. ಈ ರೀತಿ ತೆಂಗಿನಕಾಯಿ ತುರಿನೂ ಸೇರಿಸಿ ಒಂದು ಎರಡು ನಿಮಿಷಗಳ ಕಾಲ ಈ ಒಂದು ಪಾಕದಲ್ಲೇ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಬೆರೆಸ್ಕೊಂಡು ಬಿಸಿ ಮಾಡ್ಕೋಬೇಕಾಗತ್ತೆ. obbattu ಮಾಡ್ತಾಯಿದ್ರೆ ಆ ಪಾಕದ ಒಂದು ಪರಿಮಳ ಇದೆಯಲ್ಲ, ಅಕ್ಕಪಕ್ಕದ ಮನೆಗೆಲ್ಲ ಗೊತ್ತಾಗ್ಬಿಡುತ್ತೆ ನೀವು obbattu ಮಾಡ್ತಾಯಿದ್ರಂತ. ಬಟ್ ಯುಗಾದಿ ಹಬ್ಬದಲ್ಲಿ ಒಂದು ಸ್ಪೆಷಲ್ ಏನಂದರೆ, ಎಲ್ಲರ ಮನೇಲೂ obbattu ಮಾಡೋದ್ರಿಂದ ಯಾರ ಮನೇಲಿ obbattu ಮಾಡ್ತಾರೆ ಅಂತ ಕಂಡುಹಿಡಿಯೋದು ಕಷ್ಟ ಆಗುತ್ತೆ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಒಂದರಿಂದ ಎರಡು ನಿಮಿಷದೊಳಗಡೆ ನಾವು ಈ ರೀತಿ ತೆಂಗಿನಕಾಯಿ ತುರಿನೂ ಸಹ ಚೆನ್ನಾಗಿ ಬೆರೆಸ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀವಿ. ಈಗ ನಾವು ಬೇಯಿಸಿಟ್ಟಂಥ ಬೇಳೆನ ಈ ಪಾಕಕ್ಕೆ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಬೇಳೆನೂ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಬೇಳೆನ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ನಾವು ಮತ್ತೆ ಬೆಲ್ಲದ ಪಾಕದಲ್ಲಿ ಈ ಬೇಳೆನ ಬೇಯಿಸ್ಕೋಬೇಕಾಗತ್ತೆ.
ಈ ರೀತಿ ಬೆಲ್ಲದ ಜೊತೆಗೆ ಬೇಳೆನೂ ಸಹ ಬಹಳ ಚೆನ್ನಾಗಿ ಬೆರ್ತಿದೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಬೇಕಾದರೆ ಹೂರಣ ಮಾಡಿದ ನಂತರ ಒಂದು ವಾರ ಬೇಕಾದರೂ ಫ್ರಿಜ್ಜಲ್ಲಿ ಇಡ್ಬೋದು, ಅದೇ ತಾಜಾತನದಲ್ಲಿರುತ್ತೆ. ಒಟ್ಟಾರೆಯಾಗಿ ಇಲ್ಲಿ ಬೇಳೆ ಮತ್ತು ಬೆಲ್ಲದ ಪಾಕ ರೆಡಿ ಆಯಿತು. ನೀವೇನಾದರೂ ಗ್ರೈಂಡರಲ್ಲಿ ರುಬ್ಕೊಳ್ಳೋದಾದರೆ ಬಿಸಿಲಲ್ಲಿ ರುಬ್ಕೋಬೋದು, ನೀವೇನಾದರೂ ಮಿಕ್ಸಿನಲ್ಲಿ ರುಬ್ಕೊಳ್ಳೋದಾದರೆ ತಣ್ಣಗಾದ ನಂತರ ರುಬ್ಕೋಬೇಕಾಗತ್ತೆ. ಈಗ ಫ್ಲೇಮ್ನ ಆಫ್ ಮಾಡಿಕೊಂಡು obbattu ಮಾಡೋದಕ್ಕೆ ಬೇಕಾದಂಥ ಹೂರಣನ ನಾವೀಗ ರುಬ್ಕೊಳ್ಳೋಣ. ನಂತರ ನಾವೀಗ ಒಬ್ಬಟ್ಟಿನ ಹೂರಣನ ತಯಾರು ಮಾಡ್ಕೊಳ್ಳೋದಕ್ಕೋಸ್ಕರ ಬೆಲ್ಲದ ಪಾಕ ಮತ್ತು ಬೆಲ್ಲದ ಪಾಕದಲ್ಲಿ ಬೆಂದಂಥ ಬೇಳೆನ ಸೇರಿಸ್ಕೊಳ್ತಾ ಇದ್ದೀವಿ. ನಾವು ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಮತ್ತು ಬೇಳೆನ ಸೇರಿಸಿ ರುಬ್ಕೊಳ್ತೀವಿ. ಪ್ರತಿ ಬಾರಿ ನೀವು ರುಬ್ಕೋಬೇಕಾದ್ರೆ ಎರಡರಿಂದ ಮೂರು ನಿಮಿಷದಲ್ಲಿ ನಿಮಗೆ ಹೂರಣ ರೆಡಿ ಆಗಿಬಿಡುತ್ತೆ. ಎರಡು ಮೂರು ನಿಮಿಷ ಆದಮೇಲೆ ನಮಗೆ ಒಬ್ಬಟ್ಟಿಗೆ ಬೇಕಾದಂಥ ಹೂರಣ ಕಂಪ್ಲೀಟಾಗಿ ರೆಡಿಯಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಇಲ್ಲಿ ಒಬ್ಬಟ್ಟಿಗೆ ಬೇಕಾದಂಥ ಹೂರಣ ಸಿದ್ಧ ಆಯಿತು. ಮತ್ತು ಇನ್ನು ಉಳಿದಂಥ ಬೆಲ್ಲದ ಪಾಕ ಹಾಗೆ ಬೇಳೆನೂ ಸಹ ನಾವು ಇದೇ ರೀತಿ ಹೂರಣ ಮಾಡ್ಕೊಳ್ತೀವಿ. ಈಗ ಒಬ್ಬಟ್ಟಿಗೆ ಬೇಕಾದಂಥ ಹೂರಣನ ನಾವು ಕಂಪ್ಲೀಟಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಾವು obbattu ಮಾಡೋದಕ್ಕೆ ಬೇಕಾದಂತಹ ಬೆಲ್ಲನ ಕರಗಿಸಿ ಪಾಕನ ತೆಗೆದು ಮತ್ತು ಬೇಳೆಯನ್ನು ಸೇರಿಸಿ ರುಬ್ಕೊಳ್ತಕ್ಕಂಥ ಸಮಯದಲ್ಲಿ ನಮಗಿಲ್ಲಿ obbattu ತಟ್ಟೋದಕ್ಕೆ ಬೇಕಾದಂಥ ಹಿಟ್ಟು ಸಹ ರೆಡಿಯಾಗಿದೆ. ಈ ಮಟ್ಟಕ್ಕೆ ಮೃದು ಇದ್ದರೆ ನೀವು ಚೆನ್ನಾಗಿ ಒಬ್ಬಟ್ಟನ್ನು ತಟ್ಕೋಬೋದು. ಬನ್ನಿ ಈಗ ಈ ಒಂದು ಹಿಟ್ಟಿನ ಸಹಾಯದಿಂದ ಹಾಗೆ ಒಬ್ಬಟ್ಟನ್ನ ಹೂರಣ ಉಪಯೋಗಿಸಿ ಒಬ್ಬಟ್ಟನ್ನ ತಟ್ಕೊಳ್ಳೋಣ. ನಂತರ ಈಗ ನಾವು obbattu ತಟ್ಟೋದಕ್ಕೋಸ್ಕರ ಈ ರೀತಿಯಾದಂಥ ಒಂದು ಎಣ್ಣೆ ಕವರ್ನ ತೊಗೊಂಡಿದ್ದೀವಿ. ಕವರ್ ಮೇಲೆ ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸವರ್ಕೋಬೇಕಾಗತ್ತೆ. ನಂತರ ನಾವು obbattu ತಟ್ಟೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಸಹ ನಾವು ತಗೋಬೇಕಾಗತ್ತೆ. ಈ ರೀತಿ ನಿಧಾನಕ್ಕೆ ತಟ್ಕೋಬೇಕಾಗತ್ತೆ. ನಂತರ ನೀವು ಒಂದು ಒಬ್ಬಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹೂರಣನೂ ಸಹ ತಗೊಂಡು ಒಬ್ಬಟ್ಟಿನ ಮಧ್ಯೆ ಇಟ್ಟು ನೀಟಾಗಿ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಹಿಟ್ಟಿನ ಮಧ್ಯೆ ಇಟ್ಟು ನಾವು ನೀಟಾಗಿ ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಯಾವುದೇ ರೀತಿಯಾದಂಥ ಗ್ಯಾಪ್ ಇಲ್ದಾಗೆ ನಾವು ನೀಟಾಗಿ ಹಿಟ್ಟಿಂದ ಹೂರಣನ ಕವರ್ ಮಾಡಿದ್ದೀವಿ. ನಂತರ ಈಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆನ ಹಾಕಿ ಈಗ ನೀಟಾಗಿ ತಟ್ಕೊಳ್ಳೋಣ.
ನೀವು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಮಂದ ಬೇಕೋ ಅಷ್ಟು ಮಂದಕ್ಕೆ ಅಥವಾ ಎಷ್ಟು ತೆಳ ಬೇಕೋ ಅಷ್ಟು ತೆಳಕ್ಕೆ ನೀವು ತಟ್ಕೋಬೋದು. ನಾವಿಲ್ಲಿ ತೀರಾ ಮಂದವಾಗೂ ಅಲ್ಲದೆ ತೀರಾ ತೆಳುವಾಗೂ ಅಲ್ಲದೆ ನೀಟಾಗಿ ತಟ್ಕೊಳ್ತಾ ಇದ್ದೀವಿ. ಎಡ್ಜಸ್ಸಲ್ಲಿ ನೀವು ಸ್ವಲ್ಪ ಹಿಟ್ಟಾಗೆ ಉಳಿದುಬಿಡುತ್ತೆ, ಅದನ್ನು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಬನ್ನಿ ಈಗ ಇದನ್ನು ಬಿಸಿ ಬಿಸಿಯಾಗಿ ಬೇಯಿಸ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಕಾವಲಿ ಇಟ್ಕೊಂಡು ಸ್ಟವ್ನ ಹಚ್ಕೊಳ್ತಾ ಇದ್ದೀವಿ. ಕಾವಲಿ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಕಾವಲಿ ಬಿಸಿ ಆದ ನಂತರನೇ ನೀವು ತಟ್ಟದಂಥ ಒಬ್ಬಟ್ಟನ್ನು ನೀವು ಕಾವಲಿ ಮೇಲೆ ಹಾಕ್ಕೋಬೇಕಾಗತ್ತೆ. ಈಗ ಇಲ್ಲಿ ಕಾವಲಿ ಬಿಸಿಯಾಗಿದೆ. ಬಿಸಿಯಾದಂಥ ಕಾವಲಿ ಮೇಲೆ ಮೊದಲಿಗೆ ಎಣ್ಣೆನ ಹಾಕ್ಕೊಳ್ಳಿ. ನಂತರ ಕವರ್ಲಿರ್ತಕ್ಕಂಥ ಒಬ್ಬಟ್ಟನ್ನ ನಾವು ಕೈಗೆ ಹಾಕ್ಕೊಂಡು ಕಾವಲಿ ಮೇಲೆ ಹಾಕಬೇಕಾಗತ್ತೆ. ಕವರನ್ನ ಡೈರೆಕ್ಟಾಗಿ ಕಾವಲಿ ಮೇಲೆ ಹಾಕೋಕ್ಕೆ ಹೋಗ್ಬಿಡಿ, ಏಕೆಂದರೆ ಕಾವಲಿ ಬಿಸಿ ಇರುತ್ತೆ, ಕವರು ಬಿಸಿಗೆ ಅಂಟ್ಕೊಳ್ಳೋದು ಪ್ರಮೇಯ ಇರುತ್ತೆ. ನಂತರ ಈ ರೀತಿ ಸ್ವಲ್ಪ ಎಣ್ಣೆನ ಮೇಲೆ ಹಾಕ್ಕೋಬೇಕಾಗತ್ತೆ. ಈ ರೀತಿ ಒಬ್ಬಟ್ಟನ್ನ ಬೇಯಿಸ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು, ಆ ಬಿಳಿಯಾಗಿರ್ತಕ್ಕಂಥದ್ದೆಲ್ಲ ನಿಮಗೆ ಚೆನ್ನಾಗಿ ಬೆಂದ ನಂತರ ಹಳದಿ ಕಲರ್ಗೆ ಬರುತ್ತೆ, ವೈಟ್ ವೈಟ್ ಪ್ಯಾಚ್ ಎಲ್ಲ ಹೋಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ನೀವು ತಿರುಗಿಸ್ಕೋಬೋದು. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಬಿಳಿ ಬಣ್ಣ ಹೋಗಿ ನಿಮಗೆ ಆಲ್ಮೋಸ್ಟು ಹಳದಿ ಬಣ್ಣ ಬಂದಿದೆ. ಈ ಸಂದರ್ಭದಲ್ಲಿ obbattu ಒಂದು ಕಡೆ ಬೆಂದಿದೆ ಅಂತ ಅರ್ಥ. ಈಗ ಮತ್ತೊಂದು ಕಡೆ ತಿರುಗಿಸ್ಕೊಳ್ಳೋಣ. ಈಗ ಮತ್ತೊಂದು ಕಡೆ ಬೇಯೋದಕ್ಕೆ ತಿರುಗಿಸಿದ ನಂತರ ಮತ್ತೆ ಇನ್ನೊಂದು ಕಡೆಯೂ ನಾವು ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ. ನೋಡ್ತಾ ಇದ್ರಲ್ಲ, ಇಲ್ಲಿ obbattu ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತೇಳಿ. ಈ ರೀತಿ ಸಾಫ್ಟಾಗಿದ್ದರೆ ನಿಮಗೆ ತಿನ್ನೋದಕ್ಕೂ ಬಹಳ ಚೆನ್ನಾಗಿರುತ್ತೆ. ಈಗ ಇಲ್ಲಿ obbattu ಕಂಪ್ಲೀಟಾಗಿ ಬೆಂದಿದೆ. ನಾವು ಕಾವಲಿಂದ ಹೊರತೆಗೆಯೋಣ. ಓಕೆ ವೀಕ್ಷಕರೇ, ನೋಡ್ತಾ ಇದ್ರಲ್ಲ obbattu ಎಷ್ಟು ಚೆನ್ನಾಗಿ ಬೆಂದಿಲ್ಲಿ ರೆಡಿಯಾಗಿದೆ ಅಂತೇಳಿ. ಬನ್ನಿ, ಇನ್ನು ಉಳಿದಂಥ ಹೂರಣದಿಂದ ಎಲ್ಲ ಒಬ್ಬಟ್ಟುಗಳನ್ನು ನಾವೀಗ ಮಾಡ್ಕೊಳ್ಳೋಣ. ಇನ್ನು ಬಿಸಿ ಬಿಸಿಯಾಗಿ ತಿಂದ್ರಂತೂ ಈ ಒಬ್ಬಟ್ಟಿನ ರುಚಿ ಬಹಳ ಸೊಗಸಾಗಿರುತ್ತೆ. ಹಾಗಿದ್ರೆ ನೋಡೋದ್ರ ವೀಕ್ಷಕರೇ, ಯಾವ ರೀತಿ ನಾವು ಬೇಳೆ ಒಬ್ಬಟ್ಟನ್ನು ಮಾಡ್ಬೋದು ಅಂತ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಮನಸ್ಸಿಗೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.